ಶಿವ, ಹುಲಿ ಹಾಲು ಕುಡಿದು ಬದುಕಬೇಕೆಂದಿರುವ ನೀನು ಇವತ್ತು ಅದೇ ಹುಲಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿಯಲೇ? ಹೇಳು, ಒಳ್ಳೆಯ ಮಾತಿನಿಂದ ಹೇಳು. ನನ್ನ 50,000 ರೂಪಾಯಿ ಕೊಡುವೆಯೋ, ಇಲ್ಲ ಹೊಲ ಖರೀದಿ ಬರೆದು ಕೊಟ್ಟು ಸಹಿ ಹಾಕಿ ಹೋಗುವೆಯೋ?
ಗೌಡ, ಇವೆರಡಕ್ಕೂ ನಾನು ಒಪ್ಪುವುದಿಲ್ಲ.
ಒಪ್ಪದಿದ್ದರೆ ಚಾಟಿ ಏಟಿನಿಂದ ಮಾತಾಡಿಸಬೇಕಾಗುವುದು ಎತ್ತರ.
ಚಾಟಿ ಏಟು ಒಂದೇ ಯಾಕ ಗೌಡ, ಲಾಠಿ ಪ್ರಹಾರ ಮಾಡಿದ್ರು ಅನ್ಯಾಯಕ್ಕೆ ಬಾಗಲಾರದು ಈ ಶಿವ.
ಸತ್ಯ. ಲೇ ಸತ್ಯ ಹರಿಶ್ಚಂದ್ರ ಮೊಮ್ಮಗನೇ, ಸತ್ಯ ಸತ್ಯ ಹರಿಶ್ಚಂದ್ರನ ಕಾಲದಲ್ಲಿಯೇ ಸತ್ತು ಹೋಗಿದೆ. ಧರ್ಮ ಧರ್ಮರಾಯನ ಕಾಲದಲ್ಲಿಯೇ ಸತ್ತು ಹೋಗಿದೆ. ಈಗ ಅನ್ಯಾಯವಾಗಿ ನಿನ್ನಂತ ಕುನ್ನಿಗಳನ್ನು ರಕ್ತ ಹೀರುವ ಕಾಲ ಬಂದಿದೆ. ಆ ಕಾಲಕ್ಕೆ ತಕ್ಕಂತೆ ಕುಣಿಸಿದಾಗಲೇ ತಿಳಿಯುವುದು ನಿಮ್ಮಂತವರ ಬಣ್ಣ.
ಶಿವ, ನಿನಗೆ ಕೊನೆಯದಾಗಿ ಹೇಳುತ್ತೇನೆ, ಸುಮ್ಮನೆ ಸಹಿ ಹಾಕಿ ಹೊರಟು ಹೋಗು.
ಅದೆಂದಿಗೂ ಸಾಧ್ಯವಿಲ್ಲ ಗೌಡ.
ಹಾಗಾದರೆ ಸಹಿಸಿಕೋ ಈ ಗೌಡನ ಹೊಡೆತವನ್ನು.
ಇಷ್ಟೇನಾ ಗೌಡ ನಿನ್ನ ಪೌರುಷ? ಹಾಗ್ಯಾಕೆ ಎದೆ ಬಾಯಿ ಬಡಿದುಕೊಂಡು ಕೊಳ್ಳುತ್ತಿರುವಿ ತೋಳದ ಕೈಯಲ್ಲಿ ಸಿಕ್ಕ ಕುರಿಯಂತೆ? ಅನ್ಯರ ಯಂತ್ರದಿಂದ ಬೆಳೆದಿರುವ ನಿನ್ನಂತ ಕಪಿಯ ಹೊಡೆತಕ್ಕೆ ಎಂದೂ ತಲೆಬಾಗಲಾರನ.
ಏ ಶಿವ, ನಿನ್ನಂತ ಬಡ ಭಿಕಾರಿಗಳಿಗೆ ಅನ್ನ ಹಾಕಿ ಪುಣ್ಯದಾತ ಎನಿಸಿಕೊಂಡಿರುವ ನನಗೆ ಬಾಯಿಗೆ ಬಂದಂತೆ ಮಾತನಾಡುವೆಯಾ? ನಿನ್ನನ್ನು ಜೀವಂತವಾಗಿ ಸುಟ್ಟರು ನನ್ನ ಹೊಟ್ಟೆಯಲ್ಲಿರುವಂತಹ ಕೋಪ ಕಡಿಮೆ ಆಗಲಾರದು. ತಾಳು ಈ ಗೌಡನ ಹೊಡೆತವನ್ನು.
ಏ ಗೌಡ, ನಿರಪರಾಧಿಯೊಬ್ಬನನ್ನು ಈ ರೀತಿ ಕಟ್ಟಿ ಹೊಡೆಯುವ ಕೆಲಸ ಸೀರೆ ಉಟ್ಟ ಹೆಂಗಸು ಕೂಡ ಮಾಡುತ್ತಾಳೆ. ಬಿಚ್ಚಿ ನೋಡು, ನಾನು ತೋರಿಸ್ತೀನಿ ಯಾರನ್ನೋದನ್ನ.
ಏ ಶಿವ, ನಿನ್ನನ್ನು ಕರೆ ತಂದಿದ್ದು ನಾನು ಸುತ್ತು 20 ಹಳ್ಳಿಗೆ ದೊಡ್ಡ ದನಿ ಎಂಬುದನ್ನು ಮರೆತು ಮಾತಾಡಬೇಡ. ಸತ್ಯ, ಮಾತಿಗೆ ಮಾತು ಎದುರಾಗಿ ನಿಂತರೆ ನಿನ್ನನ್ನು ಸುಟ್ಟು ಹಾಕಬೇಕಾಗುತ್ತದೆ. ಅದಕ್ಕಿಂತ ಪೂರ್ವದಲ್ಲಿ
ಅದಕ್ಕಿಂತ ಪೂರ್ವದಲ್ಲಿ ನಿನ್ನ ಅಂತಿಮ ಯಾತ್ರೆ ನಡೆಯುವುದೆಂದು ಪದರಿನಲ್ಲಿ ಗಂಟು ಕಟ್ಟಿಕೊಳ್ಳು.
ನನ್ನನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಈ ನಾಡಿನಲ್ಲಿ ಯಾವ ಗಂಡಸಿಗೂ ಇಲ್ಲ ಅಂತ ನೀನು ಪದರಲ್ಲಿ ಗಂಟು ಹಾಕಿಕೊಳ್ಳೇ ಶಿವ.
ಈ ಕೆರಳಿದ ಹುಲಿಗೆ ಎದುರಾಗಿ ನಿಲ್ಲಬೇಡ. ಈ ಹುಲಿಗೆ ಬಲೆ ಹಾಕುವೆನೆಂದು ಪಣ ತೊಟ್ಟರೆ ಅಂದು ಆಂಗ್ಲರ ಕೈಯಲ್ಲಿ ಸಿಕ್ಕಳ ಸಂಗೊಳ್ಳಿ ರಾಯಣ್ಣ ಮಹಾತ್ಮ ಗಾಂಧೀಜಿ ಅಂತಾಗೋದು ನಿನ್ನ ಕತೆ.
ಗೌಡ, ಅವರಂತೆ ಸತ್ತು ಹೋಗುವುದು ವೀರರ ಕೆಲಸ. ನಿನ್ನಂತೆ ಕಟ್ಟಿ ಹಾಕಿ ಚಿತ್ರಹಿಂಸೆ ಮಾಡಿ ಕೊಲ್ಲುವುದು, ಮೋಸ ಮಾಡಿ ಕೊಲ್ಲುವುದು ನಿನ್ನಂತ ಸೆಂಡರ ಕೆಲಸ. ಅಂದು ಸ್ವಾತಂತ್ರ್ಯಕ್ಕಾಗಿ ಅವರು ಹೋರಾಡಿ ಪ್ರಾಣ ಬಿಟ್ಟಲ್ಲೇ ಅವರ ಹೆಸರು ಇನ್ನೂ ಭಾರತದ ಭೂಪಟದಲ್ಲಿ ಅಚ್ಚಳಿಯದೆ ಉಳಿದಿದೆ. ಅಂದು ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಸ್ವಾತಂತ್ರ್ಯ ತಂದು ಕೊಡದೆ ಹೋಗಿದ್ದರೆ ನೀನು ಪರಕೀಯರ ಗುಲಾಮನಾಗಿ ಇರುತ್ತಿದ್ದಿ. ಸ್ವತಂತ್ರವಾಗಿ ಜೀವಿಸುವ ನೀನು ಅವರ ಪರವಾಗಿ ಪರಕೀಯರಿಗೆ ಹುಟ್ಟಿದಂಗೆ ಮಾತನಾಡಿದರೆ ನೀನು ಪರಕೀಯರ ರಕ್ತಕ್ಕೆ ಹುಟ್ಟಿದವನು, ಆದರಕ್ಕೆ ಹುಟ್ಟಿದವನು ಎಂದು ಹೇಳುತ್ತೇನೆ ಈ ಸಮಾಜಕ್ಕೆ.
ಏ ಶಿವ, ಮಾತಿನಲ್ಲಿ ಮರ್ಯಾದೆ ಇಟ್ಟು ಮಾತನಾಡು. ಮನ ಬಂದಂತೆ ಮಾತನಾಡಿದರೆ ಮಗನೇ ಕೊಳ
ಹೇಳ್ರಿ ದಣಿರ.
ತೆಗೆದುಕೊಂಡು ಬರಲೇ ಕಾದ ಕಬ್ಬಿಣವನ್ನು. ಶಿವ, ನಿನ್ನಂತೆ ಹಾರಾಡಿ ಕುಡಿಯುವ ಈ ವೀರ ಪುರುಷನಿಗೆ ನನ್ನನ್ನೇ ಆದರಕ್ಕೆ ಹುಟ್ಟಿದವರೊಂದು ಬಗಳಿದೆಯಾ ಮಗನೇ? ಹಿಂದಿನ ಕಾಲದಲ್ಲಿ, ನೀ ಹುಟ್ಟಿದ ಕಾಲದಲ್ಲಿ ನಿನ್ನ ಆರೈಕೆಗಾಗಿ ನಿನ್ನ ತಾಯಿ ಬಾಣಂತಿಯಾಗಿದ್ದಾಗ ನನ್ನಂತ ಶ್ರೀಮಂತರಿಗೆ ಸೆರಗು ಹಾಸಿ ನಿನ್ನನ್ನು ಜೋಕೆ ಮಾಡಿದ್ದು ಮರತೆಯ ಕತ್ತೆ?
ಲೇ ಗೌಡ, ನನ್ನ ತಾಯಿಗೆ ಕೆಟ್ಟವಾಗಿ ಮಾತನಾಡ್ತೀಯ ಮಗನ? ನನ್ನನ್ನು ಕಟ್ಟಿ ಹಾಕಿ ಅವಮಾನ ಮಾಡುವುದಕ್ಕಿಂತ ಬಿಚ್ಚು ತೋರಿಸಿ, ಬಿಚ್ಚಿ ನೋಡು, ನಾ ತೋರಿಸ್ತೀನಿ ಯಾರು ಅನ್ನೋದನ್ನ.
ಲೇ, ನಿನ್ನನ್ನು ಹಿಡಿ ತಂದಿದ್ದು ನಿನ್ನ ಸೂರತನದ ಮಾತು ಕೇಳಲಿಕ್ಕಲ್ಲ, ನಿನ್ನ ಮೈ ಚರ್ಮ ಸುಲಿದು ನನ್ನ ಸೇಡು ತೀರಿಸಿಕೊಳ್ಳಲಿಕ್ಕೆ. ಲೇ ಕಾಳ, ತಾರ್ಲೆ ಕಬ್ಬಿಣ ತಾಳ ಅವನ.
ಅಮ್ಮ ಎಲ್ಲಿದ್ದಾಳೆ ನಿಮ್ಮಮ್ಮ? ಎಲ್ಲಿದ್ದಾನೆ ಆ ನಿನ್ನ ಮದವೇರಿದ ಕೋಣ ನಿನ್ನ ತಮ್ಮ? ಲೇ ಕಾಳು, ಸರಿಯಾಗಿ ಹಿಡಿದು ನಿಲ್ಲಿಸಲೇ ಅವನನ್ನ.
ಆಯ್ತು ದಣಿಯರ,
ಶಿವ, ನನ್ನ ಕೈಯಲ್ಲಿ ಚಿತ್ರ ಹಿಂಸೆಗೋಗಾಗದೆ ಸುಮ್ಮನೆ ಸಹಿ ಹಾಕಿ ಹೊರಟು ಹೋಗು.
ಹಾಗೆ ಕೈ ಬಿಟ್ಟು ಹೋಗಲಿಕ್ಕೆ ನಾನೇನು ಹೇಡಿ ರಕ್ತಕ್ಕೆ ಹುಟ್ಟಿಲ್ಲಲೇ ಗೌಡ. ಕರ್ನಾಟಕಕ್ಕೆ ವೀರಸಿಂಹ ಎಂದೆನಿಸಿಕೊಂಡಿರುವ ನನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ್ದೇನೆ. ಅಂತವರ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ನಿನ್ನ ಪ್ರಾಣವನ್ನು ತೆಗೆಯದೆ ಬಿಡಲಾರೆವು. ನೀನೀಗ ಮೋಸ ಮಾಡಿ ನನ್ನನ್ನು ಕೊಲ್ಲಬಹುದು, ಆದರೆ ನಿನ್ನ ಪ್ರಾಣಕ್ಕಾಗಿ ಪಣ ತೊಟ್ಟ ನನ್ನ ತಮ್ಮ ನಿನ್ನ ಪ್ರಾಣವನ್ನು ತೆಗೆಯದೆ ಬಿಡಲಾರ.
ನಿನ್ನ ರುಂಡವನ್ನು ಬನ್ನಿ ಮಹಾಕಾಳಿ ಗಿಡಕ್ಕೆ ಕಟ್ಟಿ,
ನಿನ್ನ ರುಂಡವನ್ನು ಕಡಿದು ಅದೇ ರುಂಡವನ್ನು ಒಯ್ದು ನನ್ನ ಹೊಲದಲ್ಲಿಯ ಬನ್ನಿ ಮಹಾಕಾಳಿಗೆ ಕಟ್ಟಿ ನಿನ್ನ ಚರ್ಮ ಸುಲಿಸಿ ಅದೇ ಚರ್ಮದಿಂದ ನನ್ನ ತಮ್ಮ ಮೆಟ್ಟುವ ಮೆಟ್ಟು ಮಾಡಿಸಿಕೊಳ್ಳುತ್ತಾನೆ. ಎಚ್ಚರ
ಎಚ್ಚರ! ಲೇ, ನನಗೆ ಎತ್ತರ ಹೇಳುವ ಹುತ್ತ ಸೂಳೆ ಮಗನೇ, ನಿನ್ನ ತಮ್ಮನನ್ನು ನಾನು ಜೀವಂತವಾಗಿಯೇ ಬಿಟ್ಟರೆ ತಾನೇ ಅವನು ನನ್ನ ರುಂಡ ಕಡಿಯುವುದು. ಕಾಳು,
ಬೇಗ ಹೇಳ್ರಿ ದಣಿಯರ.
ಹೋಗಲೇ, ಈಗಲೇ ಹೋಗಿ ಆ ಮದವೇರಿದ ಕೋಣವನ್ನು ತಂದು ಕೋಣ ದುರ್ಗಮ್ಮನಿಗೆ ಹರಕೆ ಕೊಟ್ಟಂತೆ ದರದರ ಎಳೆ ತಂದು ಕಡಿದು ಹಾಕಿ ಅವನ ಹೆಂಡಿರನ್ನು
ಹೊತ್ತು ತಂದು ನನ್ನವರಿಗೆ ಹಾಕು.
ಹೊತ್ತು ತಂದು ನನ್ನ ಅರಮನೆಗೆ ಹಾಕು ಕಾಳ.
ಅರಮನೆಗೆ ಏಕೆ ದಣಿ? ಕರಿ ನಾಗರದಂತೆ ಬುಸುಗುಟ್ಟಿತ್ತಿರುವ ನರದಮನ ಮುಂದೆ ತಂದು ಹಾಕಿಬಿಡುವೆ. ಸಿಕ್ಕಂತೆ ಕುರಿ ಹಾಲ ಕುಡಿದು ಕೆಚ್ಚಲು ಬೆಳೆಸಿ ತಿರುಗುವ ಕೊಬ್ಬಿನ ಕೋಣವನ್ನು ತಂದು ತುಂಡರಿಸಿ ಆ ಕೊಬ್ಬಿನ ಕೋಣದ ಹಕ್ಕಿಗಳನ್ನು ತಂದು ನಿಮ್ಮ ಮನ ತೃಪ್ತಿ ಪಡಿಸುತ್ತಿದ್ದರೆ ನನಗೆ ಕೊಳ್ಳಿ ಕಾಳ ಅಂತ ಕರಿಬೇಡ್ರಿ.
ಏ ತುತ್ತು ಅನ್ನದ ಆಸೆಗಾಗಿ ನಾಯಿ, ತುತ್ತು ಅನ್ನದ ಆಸೆಗಾಗಿ ಗೌಡನ ಮನೆ ಬಾಗಿಲ ಕಾಯುವ ನಾಯಿ, ಇಂಥ ಹೇಸಿ ಕೆಲಸ ಮಾಡುವುದಿದ್ದರೆ ಮೊದಲು ನನ್ನನ್ನು ಮುಗಿಸಿ ಹೋಗಲೇ. ಇಂಥ ದುಷ್ಟ ಕೆಲಸ ನನ್ನಿಂದ ನೋಡಲಾಗುವುದಿಲ್ಲ.
ತಮ್ಮ ಶಿವಣ್ಣ, ನಿನ್ನ ಕತ್ತಿ ಮೊದಲು ಮುಗಿಸ್ಬಿಟ್ರ ನಿನ್ನ ಕವನ ಹೆಂಗ್ ರಚಿಸ್ಬೇಕಣ್ಣ ತಮ್ಮ ಕವನ ಕವಿಗಳು.
ಲೇ ಕುಲಕರ್ಣಿ, ಉಚ್ಚ ಬ್ರಾಹ್ಮಣ ಮನೆತನದಲ್ಲಿ ಜನಿಸಿ ಇಂಥ ಹೇಳು ತಿನ್ನುವ ಕೆಲಸ ಮಾಡುವುದಿದ್ದರೆ ನಿನ್ನ ಚಂದುಳ್ಳಿ ಚಲುವೆ ಮಗಳನ್ನು ತಂದು ಹಾಕಬೇಕಿತ್ತಲೇ, ಅವಾಗ ನೀನು ಗಂಡಸು ಅಂತ ಒಪ್ಕೋತೀನಿ.
ಅಪಮಾನ ಅಪಮಾನ ಗೌಡ್ರ, ಎಂತ ಮಾತಾಡ್ಸ್ಬಿಡ್ರಿ ಲುಚ್ಚನಮ್ಮನ ಕೈಲಿ ನನ್ನ ಕೈಲೆ.
ಕುಲಕರ್ಣಿ, ಮಾತು ಮಾತು ಬೆಳೆಸುತ್ತ ಕುಳಿತರೆ ನಮ್ಮ ಕಾರ್ಯ ಎಂದೂ ಕೈಗೊಳ್ಳುವುದಿಲ್ಲ. ಕರಿಯ ಮರಿಯ, ಸರಿಯಾಗಿ ಹಿಡಿದು ನಿಲ್ಲಿಸಲಿ ಅವನನ್ನ. ನನ್ನ ಮೇಲೆ ಕೆಟ್ಟು ಗಣ್ಣ ಬಿಟ್ಟ ಇವನನ್ನು ಕಣ್ಣು ಕಿತ್ತಿ ಹಾಕಿ ಬಿಡ್ತೀನಿ.
ಏ ಗೌಡ, ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಸಿಕ್ಕಂತೆ ಚಿತ್ರಹಿಂಸೆ ಕೊಟ್ಟು ಒಂದು ಕಣ್ಣು ಕಿತ್ತೆಯ ಮಗನೇ, ನಾನು ನಿನ್ನ ಜೀವ ಸಹಿತ ಉಳಿಸಲಾರೆ. ನನ್ನ ಹೊಟ್ಟೆಯಲ್ಲಿ ದಗದಗೆ ಸುರಿತಿರುವ ದಾವಾಗ್ನಿಗೆ ನೀನೇ ಮೊದಲ ಬಲಿ. ಜೈ ಬಜರಂಗಬಲಿ.
ಏ ಶಕ್ತಿ, ಘಾತ ಮಾಡಿದೆಯಲೇ ಶಕ್ತಿ. ಲೇ ಕರಿಯ ಮರಿಯ, ಏನ್ ನೋಡ್ತಾ ಇದ್ರಲ್ಲೇ? ಕಟ್ಟಿ ಹಾಕಲೇ ಇವನನ್ನು.
ಲೇ ಗೌಡ, ಈ ಕೆರಳಿದ ಕೇಸರಿಯನ್ನು ಕಟ್ಟಿ ಹಾಕಲು ನಿನ್ನಾಳಿಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ. ಏ ಗೌಡನ ಎಂಜಲ ತಿಂದು ಕೊಬ್ಬಿ ನಿಂತ ನಾಯಿಗಳೇ, ಹರೆಯದ ಹುರುಪಿನಲ್ಲಿ ಹಣದಾಸೆಗಾಗಿ ಗರತಿಯಾಗಿ ಬಾಳುವ ನಿಮ್ಮ ತಂಗಿಯರನ್ನು ಇವನಿಗೆ ಸೆರಗು ಹಾಸಿದ್ರಲ್ಲ, ನೀವೆಂತ ಏಡಿತನದ ಮಕ್ಕಳು ಹುಟ್ಟಿದ್ರಲ್ಲೇ ತಾಯಿನ ನಾಡಿನಲ್ಲಿ. ಏನೂ ಅರಿಯದ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಸಿಕ್ಕಂತೆ ಚಿತ್ರಹಿಂಸೆ ಕೊಟ್ಟು ಒಂದು ಕಣ್ಣು ಕಿತ್ತಿದ್ದನ್ನು ನೋಡಿ ನಾನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ನಿಮ್ಮಿಬ್ಬರ ಎದೆಗುಂಡಿಗೆಯನ್ನು ಸೀಳಿ ಹೊರಬರುವ ಬಿಸಿ ರಕ್ತ ಗಟಗಟನೆ ಕುಡಿದು ನಿಮ್ಮ ರುಂಡವನ್ನು ಚೆಂಡಾಡಿ ಈ ಗೌಡನ ಬಾಗಿಲಿಗೆ ಕಟ್ಟದಿದ್ದರೆ ನಾನು ಶಕ್ತಿಯಲ್ಲಂತ ಜಗತ್ತೇ ಕೇಕೆ ಹಾಕಿ ನಗಲಿ ಈ ಸಮಾಜ. ಗೌಡ, ನೀ ಹಾಕಿದ ಸಂಚಿನ ಸೇಡಿಗಾಗಿ ಇಂದು ನಿಮ್ಮ ಮನೆಯಲ್ಲೇ ನಡೆಯುವುದು ಮರಣದ ಮಹಾನಾಮಿ. ಅಣ್ಣ, ಇನ್ನೂ ತೃಪ್ತಿಯಾಗಿಲ್ಲ ಈ ಮನಕ್ಕೆ.
ಶಕ್ತಿ!
ಹೌದಣ್ಣ, ಕುರಿ ಹಾಲು ಕುಡಿದು ಮಟ್ಟ ಕುರುಬನೆನಿಸಿಕೊಂಡಿರುವ ಈ ಶಕ್ತಿ ಸಿಕ್ಕಂತೆ ಸೊಕ್ಕಿಗೇರಿ ನಿಂತಿದೆ. ಮದದ ಮಧ್ಯಾಹ್ನೆಯಾಗಿರುವ ಈ ಗಂಡು ಹುಲಿ ಇನ್ನು ಯಾರ ರಕ್ತ ಕುಡಿತದೆ ಎಂಬುದು ತಿಳಿದು ಬಂದಿಲ್ಲ. ಲೇ ಗೌಡ, ಬೆಳೆಗಾಲದ ಸ್ಪರ್ಧೆಯ ಗೂಡಿಗೆ ಬೆಂಕಿ ಇಟ್ಟು 1000 ರೂಪಾಯಿ ಕೊಟ್ಟಂತೆ ಮಾಡಿ ನನ್ನ ಆಸ್ತಿಗೆ ಕೈ ಹಾಕಿದೆ. ಪಂಚಾಯಿತಿ ಪ್ರಮುಖರನ್ನು ಹೆದರಿಸಿ ಊರಿನ ಹಣ ಎತ್ತಿ ಹಾಕಿ ಮಾಡಿಯ ಮೇಲೆ ಮಾಡಿ ಕಟ್ಟಿಸಿಕೊಂಡು ಏನೂ ತಿಳಿಯದ ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಸಿಕ್ಕಂತೆ ಚಿತ್ರಹಿಂಸೆ ಕೊಟ್ಟು ಒಂದು ಕಣ್ಣು ಕಿತ್ತಿದ್ದನ್ನು ನೋಡಿ ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಮುಗಿತಲೇ ಗೌಡ ನಿನ್ನ ಕತೆ.
ನಿಲ್ಲು ಶಕ್ತಿ.
ಇವನ ರಕ್ತ ಹೀರಿ ಪ್ರಾಣ ತೆಗೆದಾಗಲೇ ಸಿಗುವುದಮ್ಮ ನನಗೆ ಮುಕ್ತಿ. ಹೇಳಮ್ಮ ಹೇಳು, ಇವನಿಗೆ ಯಾವ ರೀತಿ ಓಡಾಡಿಸಿ ಕಡಿದು ಹಾಕಲಿ ಬೇಟೆಯನ್ನು? ನನ್ನ ಗೂಡಿಗೆ ಬೆಂಕಿ ಇಟ್ಟ ಇವನ ಕೈಗಳು ಕತ್ತರಿಸಿ ಹಾಕಲು, ಅಣ್ಣನ ಕಣ್ಣು ಕಿತ್ತಿದ ಇವನ ಕಣ್ಣುಗಳು ಕಿತ್ತಿ ಹಾಕಲು, ಬಡವರ ರಕ್ತ ಹೀರಿ ಪ್ರಾಣ ತೆಗೆದ ಇವನ ತಲೆ ಕಡಿದು ಹಾಕಲು, ನನ್ನ ಆಸ್ತಿಯಲ್ಲಿ ಕಾಲಿಡುತ್ತಿರುವ ಇವನ ಕಾಲುಗಳು ಕಡಿದು ಹಾಕಲು, ಇಲ್ಲ ಇವನ ಎದೆ ಗುಂಡಿಗೆ ಸೀಳಿ ರಕ್ತ ಘಟಘಟನೆ ಕುಡಿದು ಮನಃಶಾಂತಿ ಮಾಡಿಕೊಳ್ಳಲು. ಹೇಳಮ್ಮ ಹೇಳು.
ನಿಲ್ಲು ಶಕ್ತಿ, ನಿಲ್ಲು. ಇದನ್ನೊಮ್ಮೆ ಬಿಟ್ಟು ಬಿಡು, ಅವನ ಜೀವದಾನ ಮಾಡಿ. ಮನುಷ್ಯನಾದ್ರೆ ತಿಳಿದುಕೊಂಡು ಬಾಳಲಿ ಸಮಾಜದಲ್ಲಿ.
ಎಂತ ಘಾತ್ ಮಾಡ್ಬಿಟ್ಟೆ ಅಣ್ಣ, ಎಂತ ಘಾತ್ ಮಾಡ್ಬಿಟ್ಟೆ. ನಿನ್ನ ಕಣ್ಣು ಕಿತ್ತಿಸಿದ ನಾನಿದ್ದರೂ ಏನು ಲಾಭ? ನಿನ್ನ ತಮ್ಮನಾಗಿ ಹುಟ್ಟಿ ಬಂದು ಸಾರ್ಥಕವಾಗಲಿಲ್ಲ. ನನ್ನ ತಮ್ಮ ಗಂಡೆದೆಯ ಪುಂಡನೆಂದು ಹೇಳಿದ ಮಾತಿಗೆ ಕೆಂಡನಾಗಿ ಬಿಟ್ಟೆ.
ಬೇಡಪ್ಪ ಶಕ್ತಿ, ನಿಮ್ಮ ಅಣ್ಣನವರು ಹೇಳುತ್ತಿರುವ ಮಾತನ್ನು ಸ್ವಲ್ಪ ಕೇಳು. ನಡೆ, ಮನೆಗೆ ಹೋಗೋಣ.
ಅಣ್ಣನ ಕಣ್ಣು ಕಿತ್ತಿದ ನಾನು ಷಂಡನಾಗಿ ಹೇಗೆ ಹೋಗಲಮ್ಮ ಮನೆಗೆ? ಈ ಚಾಂಡಾಲರ ರುಂಡ ತೆಗೆಯದೆ ಬರಲಾರೆ.
ನೋಡಪ್ಪ, ಈ ರೀತಿ ಹಠ ಹಿಡಿಯುವುದು ಸರಿಯಲ್ಲ. ಯಾಕೆಂದ್ರೆ ಹಿರಿಯರ ಮಾತನ್ನು ಸ್ವಲ್ಪ ಕೇಳಬೇಕು. ನಡೆ, ಹೊತ್ತಾಯ್ತು, ಮೊದಲು ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ.
ಆಯ್ತು, ನಡೆಯಮ್ಮ.
ಕೊಲೆ, ನನ್ನ ಕೊಲೆ, ನನ್ನ ಬಲಗೈಯಾಗಿರುವಂತ ಕರಿಯ ಮರಿಯನ ಕೊಲೆ. ಶಕ್ತಿ, ಇಂದು ನೀನು ನನ್ನ ಎದೆ ಮೇಲೆ ಕಾಲಿಟ್ಟು ತುಳಿದು ಹೋದೆಯಲ್ಲ, ನೀನೀಗ ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡು ಕುಳಿತಿದ್ದರೂ ಸರಿ, ಹೊರಗೆಳೆದು ನಿನ್ನನ್ನ ಜೈಲಿಗೆ ಹಾಕಿಸಿ ಮೈ ತುಂಬ ಬಾಸುಂಡೆ ಬರಿಸಿ ನಿನ್ನೆದುರಿಗೆ ನಿನ್ನ ಯಮುನನನ್ನು ಜೈಲಿನಲ್ಲಿ ತಂದು ನಿನ್ನೆದುರಿಗೆ ಯಮುನನ ಶೀಲವನ್ನು ಕೆಡಿಸಿ ನನ್ನ ಮನ ಶಾಂತಿ ಪಡಿಸದಿದ್ದರೆ ನಾನು ನಮ್ಮಪ್ಪನಿಗೆ ಹುಟ್ಟಿಲ್ಲ ಅನ್ಕೋ.